ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ವೀಟ್ ಡ್ರೀಮ್ಸ್ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಆನಂದ್ ತೀರ್ಥಹಳ್ಳಿ. ನಾನು ಒಬ್ಬ ಬೆನ್ನುಹುರಿ ಅಪಘಾತ ಸಂಭವಿಸಿದ ವ್ಯಕ್ತಿ. ಸ್ನೇಹಿತರೆ, ಸಿ ಸಿಕ್ಸ್ ಸಿ ಸೆವೆನ್ ನನ್ನ ಇಂಜುರಿ ಲೆವೆಲ್. ಅರೆ, ಏನಿದು ವೀಲ್ ಚೇರ್ ಮೇಲೆ ಕೂತ್ಕೊಂಡು ವೆಯ್ಟ್ ಡಂಬಲ್ಸ್ ಎತ್ತಾ ಇದಾರಲ್ಲ ಅಂತ ತಿಳ್ಕೊಂಡ್ರಾ? ರಟ್ಟೆ ಗಟ್ಟಿ ಇದ್ರೇನೆ ಸ್ವಾಮಿ ನಮ್ಮ ದೇಹದಲ್ಲಿ ಬಲ ಮತ್ತು ಚೈತನ್ಯ, ಉತ್ಸಾಹ, ಉಲ್ಲಾಸ ಬರೋದು. ಯಾವಾಗಲೂ ನಾವು ಮಾಡೋ ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಚೈತನ್ಯ, ನಮ್ಮ ಶಕ್ತಿ ಎಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಸುಮ್ಮನೆ ಬರೋದಿಲ್ಲ ಗುರು, ನಾವು ಕಷ್ಟಪಟ್ರೇನೆ ಪ್ರತಿಯೊಂದು ನಮ್ಗೆ ಸಿಗೋದು. ಹಿಂದಿನವ್ರು ಹೇಳ್ತಾರೆ, ರಟ್ಟೆ ಮುರಿ ರೊಟ್ಟಿ ತಿನ್ನು ಅಂತ ಹೇಳ್ತಾರೆ. ಆದ್ರೆ ರಟ್ಟೆ ಮುರ್ಕೊಳ್ಳೋದಲ್ಲ, ಆದ್ರೆ ನಮ್ಮ ನಾವು ಕೆಲಸ ಮಾಡಬೇಕು, ನಾವು ನಿರಂತರ ಕೆಲಸ ಮಾಡಬೇಕು, ಮತ್ತೆ ಪ್ರಯತ್ನ ಮಾಡಿದ್ರೇನೆ ಪ್ರತಿಫಲ ಸಿಗೋದು. ಹಾಗೇನೆ ನಾವು ಸುಮ್ಮನೆ ಇದ್ರೆ ರಟ್ಟೆ ಮುರಿ ರೊಟ್ಟಿ ತಿನ್ನು ಅಂತ ಹೇಳಿ ಕೆಲಸ ಮಾಡೋದು, ರೊಟ್ಟಿ ತಿನ್ನೋದು ಅದು ಸರಿನೇ. ಆದ್ರೆ ನಾವು ಏನ್ ಕೆಲಸ ಮಾಡದೆ ಸುಮ್ಮನೆ ರೊಟ್ಟಿ ತಿನ್ಕೊಂಡು ಸುಮ್ಮನೆ ಮಲ್ಕೊಂಡ್ರೆ ಡೈಜೆಷನ್ ಆಗ್ಬೇಕಲ್ಲ ಸ್ವಾಮಿ, ಡೈಜೆಷನ್ ಆಗೋದೇ ಇಲ್ಲ. ನಾವು ಏನಾದ್ರೂ ಒಂದು ಪ್ರಯತ್ನ ಮಾಡಿ ಏನಾದ್ರೂ ಒಂದು ಕೆಲಸ ಮಾಡ್ತಾ ಇದ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ, ನರಗಳಿಗೂ ಸಹ ಕ್ರಿಯಾಶೀಲತೆ ಮತ್ತು ಚೈತನ್ಯ ಉಂಟಾಗುತ್ತೆ. ನಾವು ಆರೋಗ್ಯಪೂರ್ಣವಾಗಿ, ದಷ್ಟಪುಷ್ಟವಾಗಿ, ಕ್ಲೀನಾಗಿ, ಶಕ್ತಿ ನಮ್ಮಲ್ಲಿ ದೇಹದಲ್ಲಿ ಶಕ್ತಿ ಇದ್ರೇನೆ ಹುಮ್ಮಸ್ಸು, ಉತ್ಸಾಹ, ಉಲ್ಲಾಸ ಅನ್ನೋದು ನಮಗೆ ಬರೋದು. ಮತ್ತೆ ನೋಡಿ, ನಿಮ್ಗೆ ಒಂದು ಫಿಟ್ನೆಸ್ ಅನ್ನೋದು, ನನಗೆ ನಾನೇನು ಹುಡುಗ ಅಲ್ಲ ಸ್ವಾಮಿ, ನನಗೆ ನೋಡಿ ಈ ಫಿಟ್ನೆಸ್ ಹೇಗಿದೆ ಅಂತ ಹೇಳಿ ಅದು ನಾವು ಪ್ರಯತ್ನ ಮಾಡೋದ್ರ ಮೇಲೆ ಈ ಫಿಟ್ನೆಸ್ ಅನ್ನೋದು ಬರೋದು. ಯಾವುದೇ ರೀತಿಯ ಒಬ್ಬ ಸ್ಪೈನಲ್ ಕಾರ್ಡ್ ಇಂಜುರಿ ಆದಂತ ವ್ಯಕ್ತಿ ಖಂಡಿತ ನೀವು ಮಲ್ಗೆ ಇರಬೇಡಿ, ನಿಮ್ಮ ಪ್ರಯತ್ನನ ಮುಂದುವರಿಸಿ. ನೋಡಿ ಸ್ವಾಮಿ, ನಾನು ಏಳು ವರ್ಷದ ಹಿಂದೆ ಮಲ್ಕೊಂಡೇ ಇದ್ದೆ ಒಂದೆರಡು ವರ್ಷ. ಆದ್ರೆ ನಾನು ಒಂದಿನ ಟಿವಿ ಹಾಕೊಂಡು ಮಲ್ಕೊಂಡು ಟಿವಿ ನೋಡ್ತಾ ಇರ್ಬೇಕಾದ್ರೆ ಏನಾಗಲಿ ಮುಂದೆ ಸಾಗು ನೀ ಅಂತ ಒಂದು ಹಾಡು ಬರ್ತಾ ಇತ್ತು, ಅದನ್ನು ಕೇಳಿಸ್ಕೊಂಡೆ. ನಂತರ ನಾನು ಸೇವಾಧಾಮಕ್ಕೆ ಹೋಗಿ ಫಿಸಿಯೋಥೆರಪಿ ಮಾಡಿಕೊಂಡು ಬಂದು ಸ್ವಲ್ಪ ದಿನ ಆಗಿತ್ತು. ನನ್ನ ಪ್ರಯತ್ನನ ಏನಾದ್ರೂ ಮಾಡಿ ಮುಂದುವರ್ಸ್ಲೇಬೇಕಂತ ಹೇಳಿ ನಾನು ಎದ್ದು ಕೂತ್ಕೊಂಡು ಒಂದೊಂದೇ ರೀತಿಯ ಥೆರಪಿಗಳನ್ನು ಸ್ವಂತವಾಗಿ ನಾನೇ ಮಾಡ್ತಾ ಬಂದೆ. ಈ ಡಂಬಲ್ಸ್ ಎತ್ತೋದಾಗಿರ್ಬೋದು, ನಾನಾ ಥರದ ಬಾಲ್ ಫಿಸಿಯೋಥೆರಪಿ ಆಗಿರ್ಬೋದು, ಆಮೇಲೆ ನಿಲ್ಲೋದಾಗಿರ್ಬೋದು, ಕ್ಯಾಲಿಪರ್ ಹಾಕೊಂಡು ಓಡಾಡೋದಾಗಿರ್ಬೋದು, ಎಲ್ಲದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದೆ. ಲೈಫು ತುಂಬ ಸ್ಟ್ರಗಲ್ ಗುರು, ಆದರೂ ನಾವು ಪ್ರಯತ್ನ ಮಾಡಿದ್ರೆ ಬಾ ಅಷ್ಟೇ ಸುಲಭ ಗುರು. ನಾವು ಹೆದರ್ಬೇಕಾದ ಅವಶ್ಯಕತೆನೇ ಇಲ್ಲ. ನೋಡಿ, ದೇಹದಲ್ಲಿ ಉತ್ಸಾಹ, ಮುಖದಲ್ಲಿ ನಗು, ಈ ರೀ ಇದು ಎರಡಿದ್ರೆ ಯಾವ ಶತ್ರುವಿನಿಂದಲೂ ಕೂಡ ನಿಮ್ಮನ್ನು ಎದುರಿಸಲು ಖಂಡಿತ ಸಾಧ್ಯ ಇಲ್ಲ. ನಿಮ್ಮ ಪ್ರಯತ್ನನ ಖಂಡಿತ ಮುಂದುವರಿಸಿ ವಿಜಯ ಪತಾಕೆಯನ್ನು ಹಾರಿಸ್ತಿರಲ್ವಾ?
ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಆದರೆ ಇಂಥ ಪ್ರಯತ್ನಗಳನ್ನು ಅನೇಕ ಥರದ ಡಂಬಲ್ಸ್ ಎಕ್ಸರ್ಸೈಸ್ ಇರ್ಬೋದು, ಬಾಲ್ ಎಕ್ಸರ್ಸೈಸ್ ಇರ್ಬೋದು, ಮತ್ತೆ ಅನೇಕ ಥರದ ನಿಲ್ಲದಾಗಿರ್ಬೋದು, ಕ್ಯಾಲಿಪರ್ ಹಾಕೊಂಡು ವಾಕ್ ಮಾಡೋದಾಗಿರ್ಬೋದು. ನೀವು ಇಂಥ ಪ್ರಯತ್ನಗಳನ್ನು ಮಾಡ್ತಾ ಬಂದರೆ ನಿಮಗೆ ಖಂಡಿತ ಲೈಫ್ ಭಾರ ಅನ್ಸೋದೇ ಇಲ್ಲ ಗುರು. ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಇಂಥ ಪ್ರಯತ್ನಗಳನ್ನು ನೀವು ಖಂಡಿತ ಮಾಡಲೇಬೇಕು. ಆಗ ನೋಡಿ ಜೀವನದ ಚಮತ್ಕಾರದ ರಹಸ್ಯವನ್ನು. ಹಾಗೆಯೇ ನೀವು ಬರೀ ಒಂದು ವ್ಯಾಯಾಮಗಳು, ಫಿಸಿಯೋಥೆರಪಿಗಳನ್ನು ಮಾಡ್ತಾ ಕೂರೋದಲ್ಲ, ಪ್ರತಿನಿತ್ಯ ನೀವು ನಿಮ್ಮ ಆರೋಗ್ಯಕ್ಕೆ ಬೇಕಾದ ಹಣ್ಣುಗಳಾಗಿರ್ಬೋದು, ಆಹಾರಗಳಾಗಿರ್ಬೋದು ಸೇವಿಸ್ತಾ ಬನ್ನಿ. ಖಂಡಿತ ನಿಮ್ಮ ಆರೋಗ್ಯ ಸುಧಾರಿಸಿ ಸುಧಾರಿಸುತ್ತೆ. ಅಂಜೂರದ ಸೇವನೆ ಆಗಿರ್ಬೋದು, ಅಂಜೂರ ಸೇವನೆಯಿಂದ ನಿಮಗೆ ಮೋಷನ್ ಪ್ರಾಬ್ಲಮ್ಮು ನಿವಾರಣೆ ಆಗುತ್ತೆ. ಅಂಜೂರದಲ್ಲಿ ವಿಟಮಿನ್ಗಳು ಸಿಗೋದರಿಂದ ನಿಮಗೆ ಅನೇಕ ಥರದ ಪ್ರಯೋಜನ ಇದೆ ಇದರಿಂದ. ಮತ್ತೆ ಆಪಲ್ ಆಗಿರ್ಬೋದು, ಇಂಥ ಅನೇಕ ಥರದ ಹಣ್ಣುಗಳನ್ನು ಪ್ರತಿನಿತ್ಯ ಒಂದೊಂದು ತಿಂತ ಬಂದ್ರೆ ನಿಮ್ಮ ಆರೋಗ್ಯ ಖಂಡಿತ ಸುಧಾರಿಸುತ್ತೆ. ಅರೆ, ಏನಿದು ಗ್ರೀನ್ ಬಣ್ಣದ ಡಂಬಲ್ಸನ್ನು ಎತ್ತುತ್ತಾ ಇದ್ದಾರಲ್ಲ ಅಂದ್ಕೊಂಡ್ರಾ? ಇದು ಖಂಡಿತ ಪ್ಲಾಸ್ಟಿಕ್ ಅಲ್ಲ ಸ್ವಾಮಿ, ಇದು ಪ್ಯೂರ್ ಉಕ್ಕಿನ ಡಂಬಲ್ಸ್ ಗುರು. ಪೇಂಟಿಂಗ್ ಆಗಿದೆ ಅಷ್ಟೇ. ಫಿಟ್ನೆಸ್ ಅನ್ನೋದು ಸುಮ್ಮನೆ ಬರೋದಿಲ್ಲ ಸ್ವಾಮಿ, ನಿರಂತರ ಪರಿಶ್ರಮದ ಫಲ ಸ್ವಾಮಿ ಇದು. ನೋಡಿ, ಈ ಉಕ್ಕಿನ ಡಂಬಲ್ಸಿನ ಸೌಂಡು ಯಾವ ರೀತಿ ಇದೆ ಅಂತ ನೋಡಿ. ಆಗದು ಎಂದು ಕೈಲಾಗದು ಎಂದು, ಆಗದು ಎಂದು ಕೈಲಾಗದು ಎಂದು, ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಈ ಒಂದು ಉಕ್ಕಿನ ಡಂಬಲ್ಸನ್ನು ಎತ್ತ ಇರಬೇಕಾದ್ರೆ ನಿಮ್ಮ ತಲೆ ಅಥವಾ ದೇಹದ ಯಾವುದೇ ಭಾಗಗಳಿಗೆ ತಾಗಿಸಿಕೊಳ್ಳಬೇಡಿ. ಸೋಲೆ ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಅಪಮಾನ ಅಪನಿಂದೆ ಬಹುಮಾನದಂತೆ. ನಿನ್ನ ಸುಖ ದುಃಖವು ನಗುವು ಅಳುವು ಎಲ್ಲ ಆ ದೇವನ ಕೊಡುಗೆ.
ರೀತಿಯ ಯಾವುದೇ ತರದ ಒಂದು ಡಂಬಲ್ಸ್ ಎತ್ತಬೇಕಾದ್ರೆ ಮೊದಲು ಒಂದ್ ಕೆಜಿ, ಎರಡು ಕೆಜಿ ಈ ತರ ಸ್ವಲ್ಪ ಸ್ವಲ್ಪನೇ ವೆಯ್ಟ್ ಎತ್ತಿ ಪ್ರಯತ್ನಿಸಿ. ನಿಮ್ಮ ದೇಹಕ್ಕೆ ಆಹಾರ ಹೇಗೆ ಮುಖ್ಯನೋ ಫಿಸಿಯೋಥೆರಪಿ ಕೂಡ ಅಷ್ಟೇ ಮುಖ್ಯ. ತಪ್ಪದೆ ಇಂಥ ಅನೇಕ ಪ್ರಯತ್ನಗಳನ್ನು ಪ್ರತಿನಿತ್ಯ ಮಾಡ್ತಾ ಬನ್ನಿ, ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಿ. ಆಪಲ್ ಆಗಿರ್ಬೋದು, ಅನೇಕ ತರದ ಹಣ್ಣುಗಳು ನಿಮ್ಮ ಆರೋಗ್ಯಕ್ಕೆ ಪುಷ್ಟಿದಾಯಕವಾದ ಒಂದು ಪ್ರಯೋಜನವನ್ನು ನೀಡುತ್ತದೆ. ಆದ್ದರಿಂದ ನೀವು ಆಹಾರದ ಜೊತೆಗೆ ಇಂಥ ಹಣ್ಣುಗಳನ್ನು ಸಹ ಸೇವಿಸ್ತಾ ಉತ್ತಮ ಆರೋಗ್ಯವನ್ನು ಪಡೆಯಿರಿ. ದೇವರಿದ್ದಾನೆ, ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ ಅನ್ನೋ ಆತ್ಮವಿಶ್ವಾಸನೂ ಇರಬೇಕು. ಜೊತೆಗೆ ನಮ್ಮ ಪ್ರಯತ್ನನೂ ಮುಖ್ಯ ಗುರು. ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ದೇವ್ರ ಸಹಾಯನೂ ಬೇಕು, ಜೊತೆಗೆ ನಮ್ಮ ಪ್ರಯತ್ನನೂ ಬೇಕು. ಫ್ರೆಂಡ್ಸ್, ಎಲ್ಲರೂ ಕೂಡ ನನಗೆ ಈ ರೀತಿ ಆಯ್ತಲ್ಲ, ಸ್ಪೈನಲ್ ಕಾರ್ಡ್ ಇಂಜುರಿ ಆಯ್ತು, ಆಕ್ಸಿಡೆಂಟ್ ಆಯ್ತು, ಯಾವುದೇ ಒಂದು ತರದ ಅಪಘಾತ ಆಯ್ತು ಅಂತ ಹೆದ್ರಿ ಖಂಡಿತ ಕುಳಿತುಕೊಳ್ಬೇಡಿ. ಯಾಕೆಂದ್ರೆ ಇಂಥ ಅನೇಕ ಪ್ರಯತ್ನಗಳನ್ನು ಮುಂದುವರಿಸಿ. ನಿಮ್ಮ ಪ್ರಯತ್ನನೇ ಎಲ್ಲದಕ್ಕೂ ಮುಖ್ಯ ಗುರು. ಬರೀ ದೇವತೆಗಳು ದೇವರು ಕಾಪಾಡ್ತಾರೆ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಖಂಡಿತ ಆಗಲ್ಲ. ಯಾಕೆಂದ್ರೆ ನಮ್ಮ ಪ್ರಯತ್ನ ಸಹ ಮುಖ್ಯ ಅಲ್ವಾ? ದೇವರ ಪ್ರಯತ್ನ ಮತ್ತು ನಮ್ಮ ದೃಢವಾದ ನಿರಂತರವಾದ ಒಂದು ಪ್ರಯತ್ನದಿಂದ ನೀವು ಕೂಡ ಉತ್ತಮವಾದ ಪ್ರತಿಫಲವನ್ನು ಪಡೆಯಬಹುದು ಅಂತ ಹೇಳ್ತಾ, ಉತ್ತಮವಾದ ಒಂದು ಆರೋಗ್ಯ ನಿಮ್ಮದಾಗಿರ್ಲಿ, ಜೊತೆಗೆ ನಿರಂತರವಾದ ಒಂದು ಪ್ರಯತ್ನ ನಿಮ್ಮದಾಗಿರ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.